ಹಾಯ್ ನಮಸ್ಕಾರ Nimma dhwani ಚಾನಲ್ಗೆ ಸ್ವಾಗತ.
ಇವತ್ತು ಐನೂರು ನಿಂಕ ಸಾವಿರ ರೂಪಾಯಿ ಸರ್. ಇವತ್ತು ಮುಂದಿನ ತಿಂಗಳು ಸಾವಿರದ ಐನೂರು, ಸಾವಿರದ ಆರುನೂರು, ಎರಡು ಸಾವಿರಕ್ಕೆ ಒಳಗೆ ರೀಚ್ ಆಗ್ಬೋದು.
ಮಳೆ ಜಾಸ್ತಿ ಬಂದು ಐಟಮ್ ಡ್ಯಾಮೇಜ್ ಬಂದದೆ. ಇನ್ನು ಎಲ್ಲ ಕಡೆ ಕಳಿಸ್ಬೇಕಾಗ್ತದೆ ವ್ಯಾಪಾರಸ್ಥರು, ಅದಕ್ಕೆ ಸಾಲ್ತಾ ಇಲ್ಲ ಐಟಮು, ಅದಕ್ಕೆ ರೇಟ್ ಜಾಸ್ತಿ ಹೋಗ್ತಾ ಇದೆ ಅಷ್ಟೇ.
ಇವತ್ತು ಸಿ
ಸರ್ ಏನು ಸರ್, ಮಳೆಯಿಂದ ಕಾ- ಕಾಳು ಕಾಯಿ ಕ್ವಾಲಿಟಿ ಇಲ್ಲ, ಅದರಿಂದ ಇರೋ ಕ್ವಾಲಿಟಿ ರೇಟ್ ಹೋಗ್ತದೆ ಸರ್.
ಸರ್ ಒಟ್ಟಾರೆ
ये मंथ ना एक सात सौ आठ सौ तक जाएगा, नेक्स्ट मंथ हजार हो जाएगा.
ನೆಕ್ಸ್ಟ್
ಕ್ವಾಲಿಟಿ ಟಮಾಟ ಒಳ್ಳೆ ರೇಟ್ ಹೋಗ್ತಾ ಇದೆ.
ಮಳೆ ಏನಾನ ಆಚೆಗಡೆ ಮಳೆ ಬಂದರೆ ಕೋಲಾರ ಬಂದು ಬರಬೇಕು ಸರ್. ಒಂದು ಸಾವಿರದ ಒಂದು ಸಾವಿರದಿಂದ ಒಂದು ಸಾವಿರದ ಐನೂರು ಆರುನೂರು ರೂಪಾಯಿ ಆಗ್ಬೇಕು ಸರ್ ಮುಂಚೆ.
ಹಾಯ್, ನಮಸ್ಕಾರ. ಬನ್ನಿ, ಇವತ್ತು ಸ್ವಲ್ಪ ಟೊಮೆಟೊ ಏರಿಕೆ ಆಗಿದೆ. ಸೊ ಇವತ್ತು ನಾವು ಟೊಮೆಟೊ ಮಾರ್ಕೆಟಲ್ಲಿ ಇದ್ದೀವಿ. ಸೊ ಇವತ್ತು ನಾವು ದಲ್ಲಾಳಿಗಳ ಜೊತೆ ಕೂಡ ಇದ್ದೀವಿ. ಅಷ್ಟು ಬೆಲೆ ಏರಿಕೆ ಆಗಿದೆ. ನಾಟಿ ಟೊಮೆಟೊ, ಸೀಡ್ಸ್ ಎರಡೂ ಕೂಡ ಒಂದಷ್ಟು ಬೆಲೆ ಏರಿಕೆ ಆಗಿದೆ. ನಮ್ಮ ರೈತರಿಗೆ ಸಿಹಿ ಅಂತ ಕೂಡ ಅನ್ಕೋಬಹುದು. ಸುಮಾರು ಜನ ರೈತರು ಕೂಡ ಕಾಯ್ತಾ ಇದ್ದಾರೆ. ನಾಟಿ ಏನಾಗ್ಬೋದು, ಟೊಮೆಟೊ ನಾಟಿ ಟೊಮೆಟೊ ಏನಾಗ್ಬೋದು, ಸೀಡ್ಸ್ ಏನಾಗ್ಬೋದು, ಸುಮಾರು ಜನರು ಕೂಡ ನಮ್ಮ ಚಾನಲ್ ಅಲ್ಲಿ ಕಾಮೆಂಟ್ ಮಾಡ್ತಾ ಇದ್ದಾರೆ, ಕರೆ ಮಾಡಿ ಕೇಳ್ತಿದ್ದಾರೆ. ಬನ್ನಿ, ಇವತ್ತು ರೈತರಿಗೆ ಒಂದಷ್ಟು ಸಿಹಿ ಸುದ್ದಿ ಅಂತ ಕೂಡ ಹೇಳ್ಬೋದು. ಬೆಲೆ ಏರಿಕೆ ಏಕಾಯ್ತು? ಸೊ ಈ ಬೆಲೆ ಏರಿಕೆ ಎಷ್ಟು ದಿನ ಇರ್ಬೋದು, ಅದೇ ಬೆಲೆ ಎಷ್ಟು ದಿನ ಇರ್ಬೋದು ಅನ್ನೋದನ್ನ ಇವತ್ತು ನಾವು ದಲ್ಲಾಳಿಗಳ ಜೊತೆ ಚರ್ಚೆ ಮಾಡಕ್ ಬಂದಿದ್ದೀವಿ. ನಮ್ ಜೊತೆ ಇವತ್ತು ದಲ್ಲಾಳಿಗಳಿದ್ದಾರೆ. ಬನ್ನಿ, ಅವರು ಯಾವ ರೀತಿ ಟೊಮೆಟೊದ ಬಗ್ಗೆ ಮಾಹಿತಿ ಕೊಡ್ತಾರೆ ಅನ್ನೋದನ್ನ ನೋಡೋಣ. ಸರ್ ನಮಸ್ತೆ.
ಹಾಂ, ನಮಸ್ಕಾರ ಸರ್ ಮಂಜುನಾಥ್ ಅಂತ.
ಸರ್, ನಿಮ್ಮ ಹೆಸರು ಸರ್? ಸರ್, ನೀವು ಪ್ರತಿದಿನ ಟೊಮೆಟೊ ಎಷ್ಟು ಬಾಕ್ಸ್ ಅಂತ ತಗೊಂತೀರಿ ಸರ್ ಇಲ್ಲಿ?
ಆ, ಮುನ್ನೂರು ನಾನ್ನೂರು ಬಾಕ್ಸು, ಐನೂರು ಬಾಕ್ಸ್ ತಗೊಂಡು.
ಸರ್, ಇವತ್ತು ಸಿ ಎಂ ಆರ್ ಟೊಮೆಟೊ ಮಂಡಿಯಲ್ಲಿ ಟೊಮೆಟೊ ನಾಟಿ ಏನಾಗಿದೆ ಸರ್ ರೇಟ್?
ನಾಟಿ ಸಾವಿರದ ಮುನ್ನೂರು, ಆರುನೂರಿಂದ ಸಾವಿರದ ಇನ್ನೂರು ಗಂಟೆ ಹೋಗಿದೆ.
ಸರ್, ಈ ಟೊಮೆಟೊ ಇದ್ದಕ್ಕಿದ್ದಂಗೆ ರೇಟ್ ಆಗೋದಕ್ಕೆ ಕಾರಣ ಏನು?
ಮತ್ತು ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಪಾರ್ಸಲ್ ಅವರು, ಕ್ವಾಲಿಟಿ ಬರ್ತಾ ಇಲ್ಲ, ಒಬ್ಬೊಬ್ರು ಸ್ಟಾರ್ಟ್ ಮಾಡ್ತಾ ಇದ್ದಾರೆ, ಅದರಿಂದ ಜಂಪ್ ಆಗಿದೆ.
ಈ ತಿಂಗಳಲ್ಲಿ ಟೊಮೆಟೊ ನಿಮ್ಮ ಪ್ರಕಾರ ಏನಾಗ್ಬೋದು ಸರ್?
ನಮ್ಮ ಪ್ರಕಾರ ಲಾಸ್ಟ್ ಇದರಲ್ಲಿ ಒಂದು ಸಾವಿರದ ಮೇಲೆ ಆಗುತ್ತೆ.
ಒಟ್ಟಾರೆ ನೀವು ಹೇಳೋ ಪ್ರಕಾರ ಟೊಮೆಟೊ ರೇಟ್ ಆಗ್ಬೋದಾ?
ಹಾಂ, ರೈಸ್ ಆಗುತ್ತೆ.
ಎಷ್ಟು ಎಷ್ಟು ದಿನಗಳಲ್ಲಿ ಆಗ್ಬೋದು ಸರ್ ನಿಮ್ಮ ಪ್ರಕಾರ?
ನೆಕ್ಸ್ಟು ಈ ಮಂತ್ ಲಾಸ್ಟ್ ಇದರಲ್ಲಿ ಜಂಪ್ ಆಗುತ್ತೆ.
ಜಂಪ್ ಆಗುತ್ತೆ. ಸರ್ ನಮಸ್ತೆ.
ಸರ್ ನಮಸ್ಕಾರ.
ಹಾ, ಆರಾಮಾಗಿದ್ದೀರಾ?
ಹ್ಞೂ ಸರ್ ಗುಣಶೇಖರ್ ಸರ್.
ಸರ್, ನಿಮ್ಮ ಹೆಸರು? ಗುಣಶೇಖರ್. ಪ್ರತಿದಿನ ನೀವು ಟೊಮೆಟೊ ಎಷ್ಟು ಬಾಕ್ಸ್ ತಗೊಂತೀರಿ ಸರ್ ಇಲ್ಲಿ
ಒಂದು ಸಾವಿರ, ಸಾವಿರದ ಇನ್ನೂರು, ಸಾವಿರದ ಮುನ್ನೂರು ತೆಗಿತೀರಿ ಸರ್
ಸರ್, ಇವತ್ತು ಕೋಲಾರದ ಸೀಮಾ ಟೊಮೆಟೊ ಮಂಡಳಿ ಟೊಮೆಟೊ ಏನು ರೇಟ್ ಆಗಿದೆ ಸರ್
ಸರ್, ಇವತ್ತು ಐನೂರು ನಿಂಕ ಸಾವಿರ ರೂಪಾಯಿ ಸರ್ ಇವತ್ತು.
ಸರ್ ಏನು ಈ ವೀಕಲ್ಲಿ, ಲಾಸ್ಟ್ ವೀಕಲ್ಲಿ ಟೊಮೆಟೊ ಸ್ವಲ್ಪ ಏರಿಕೆ ಆಗಿದೆ, ಕಾರಣ ಏನು?
ಸರ್, ಮಳೆ ಎಲ್ಲ ಕಡೆ ಮಳೆ ಸ್ವಲ್ಪ ಸ್ವಲ್ಪ ಹಂಗೆ ರೈಸ್ ಆಗ್ತಾ ಇದೆ. ನಾವು ಹೋಗ್ತಾ ಹೋಗ್ತಾ ಮುಂದಿನ ತಿಂಗಳು ಒಂದು ಸಾವಿರದ ಐನೂರು, ಸಾವಿರದ ಆರುನೂರು, ಎರಡು ಸಾವಿರಕ್ಕೆ ಒಳಗೆ ರೀಚ್ ಆಗ್ಬೋದು. ಯಾಕಂದರೆ ನೆಕ್ಸ್ಟ್ ಎಲ್ಲ ಪಕ್ಕ ಮಳೆ ಬೀಳ್ತಾ ಇದೆ, ಮಳೆ ಡ್ಯಾಮೇಜ್ ಆಗ್ತಾ ಇದೆ ಕಾಯಿ, ಆದಷ್ಟು ರೇಟ್ ಜಾಸ್ತಿ ಆಗ್ತದೆ. ವ್ಯಾಪಾರಸ್ಥರು ಜಾಸ್ತಿ ಬರ್ತಾರೆ, ದಲ್ಲಾಳಿಗಳು ತೆಗಿತಾರೆ. ಮುಂದಿನ ತಿಂಗಳೂ ಇದೇ ರೇಂಜ್ ಇರ್ತದೆ ಸರ್. ಸಾವಿರದ ಸಾವಿರದ ಇನ್ನೂರು, ಸಾವಿರದ ಮುನ್ನೂರು, ಸಾವಿರದ ನಾನ್ನೂರು ಗಂಟೆ, ಸಾವಿರದ ಐನೂರು ಗಂಟೆ ಹೋಗ್ತದೆ. ಸ್ಟೆಪ್ ಆಗಿ ಸ್ಟೆಪ್ಪು ಸ್ಟೆಪ್ಪು ಹಂಗೆ ರೈಸ್ ಆಗ್ತದೆ ತಪ್ಪ, ಕಡಿಮೆ ಅಂತೂ ಆಗಲ್ಲ. ಇನ್ನು ಎರಡು ತಿಂಗಳ ಕಡಿಮೆ ಆಗಲ್ಲ.
ಸರ್ ಕೋಲಾರದಲ್ಲಿ ಈಗ ಟೊಮಾಟೊ ದಲ್ಲಾಳಿಗೆ ಯಾವ ಯಾವ ಕಡೆಯಿಂದ ಬಂದು ಇಲ್ಲಿ ಪರ್ಚೇಸ್ ಮಾಡ್ತಾ ಇದ್ದಾರೆ?
ಅನ್ನಿ ಸರ್. ಸರ್ ಇವಾಗ ಇದು ಛತ್ತೀಸ್ಗಢ ಆ, ಬಿಲಾಸ್ಪುರ ಆ, ಆಮೇಲೆ ಇದು ಆ, ಡೆಲ್ಲಿಯವ್ರು ಯಾರಿಲ್ಲ ಕಲ್ಕತ್ತಾವ್ರವ್ರೆ ಮಹಾರಾಷ್ಟ್ರವ್ರವ್ರೆ ಆಗ್ತಾರೆ ಸರ್.
ಇನ್ ಕೇಸ್ ಮಳೆ ಜೋರಾದ್ರೆ ಟೊಮಾಟೊ ಪರಿಸ್ಥಿತಿ ಏನಾಗ್ಬೋದು ಸರ್
ಸರ್ ಇನ್ನು ಮಳೆ ಜೋರಾದರೆ ರೈಸ್ ಆಗ್ತದೆ ಸರ್ ಟೊಮೊಟೊ. ಸಾವಿರದ ಐನೂರು, ಆರುನೂರು, ಏಳ್ನೂರು, ಎಂಟುನೂರು, ಎರಡು ಸಾವಿರಕ್ಕೊಳಗೆ ರೀಚ್ ಆಗ್ತದೆ ಸರ್.
ನಾಳೆ ತಿಂಗಳಲ್ಲಿ ಏನಾಗ್ಬೋದು?
ನಾಳೆ ತಿಂಗಳು ರೈಸೇ ಸರ್ ಟೊಮೊಟೊ ಎಲ್ಲ ಕಡೆ thank you.
Sir ಮಳೆಗೆ ಡ್ಯಾಮೇಜ್ ಬಂದು ಐಟಮು ಜಾಸ್ತಿ ಬರ್ತಾ ಇಲ್ಲ, ಬರ್ತಾ ಇರೋದು ಐಟಮ್ ಕಮ್ಮಿ, ಅದರಲ್ಲಿ ಎಲ್ಲ ವ್ಯಾಪಾರಸ್ಥರು ಬೇಕಾಗಿರ್ತದ, ಅದಕ್ಕೆ ನೋಡಿ ಹಾಕಂತಾರೆ ಅಷ್ಟೇ.
ಸರ್, ಒಟ್ಟಾರೆ ಈ ತಿಂಗಳಲ್ಲಿ ಟೊಮಾಟೊ ಏನಾಗ್ಬೋದು ಸರ್
ಸರ್, ಮುಂದೆ ಏನು ಹೇ- ಹೇಳೋಕ್ಕಾಗಲ್ಲ ಸರ್, ಆಚೆ ಕಡೆಯಿಂದ ಬಂದ್ಬಿಟ್ರೆ ಡೌನ್ ಆಗ್ತದ, ಇಲ್ಲ ಅಂದರೆ ಇದೇ ರೇಟ್ ನಡೀತಾ ಇರ್ತದೆ. ಐಟಮ್ ಏನೋ ಜಾಸ್ತಿ ಒಳ್ಳೆ ಕ್ವಾಲಿಟಿ ಬಂದರೆ ಮುಂದೆ ಹೋಗ್ತಾರೆ ರೇಟ್ಗಳು, ಇಲ್ಲ ಅಂದರೆ ಇದೇ ರೇಟ್ ನಡೀತಾ ಇರ್ತದೆ.
ಸೊ ಮುಂದಿನ ತಿಂಗಳಲ್ಲಿ ಟೊಮಾಟೊ ಏನಾಗ್ಬೋದು ಸರ್ ನಿಮ್ಮ ಪ್ರಕಾರ? ನಾಟಿ ಆಗಿರ್ಬೋದು, ಸೀಡ್ ಸೀಡ್ ಆಗಿರ್ಬೋದು.
ಸರ್, ಇದೇ ರೇಂಜ್ ನಡೀಬೋದು.
ಇದೇ ರೇಂಜ್ ಅಂದ್ರೆ ಒಂದು ಸಾವಿರ ದಾಟ್ಬೋದಾ?
ಸಾವಿರ ಒಳಗಡೆ ಹೋಗ್ತದೆ ಸಾವಿರ ದಾಟಲ್ಲ.
ಸೊ ಈಗ ಸಾವಿರ ದಾಟೋದಕ್ಕೆ ಕಾರಣ ಏನು? ಟೊಮಾಟೊ ಕಡಿಮೆನಾ ಅಥವಾ ಮಳೆ ಜಾಸ್ತಿ ಬೀಳ್ತಾ ಇದೆ ಹಿಂಗೆ
ಸರ್ ಮಳೆ ಜಾಸ್ತಿ ಬಂದು ಐಟಮ್ ಡ್ಯಾಮೇಜ್ ಬಂದಿದೆ, ಇನ್ನು ಎಲ್ಲ ಕಡೆ ಕಳಿಸ್ಬೇಕಾಗ್ತದೆ ವ್ಯಾಪಾರಸ್ಥರು, ಅದಕ್ಕೆ ಸಾಲ್ತಾ ಇಲ್ಲ ಐಟಮು, ಅದಕ್ಕೆ ರೇಟ್ ಜಾಸ್ತಿ ಹೋಗ್ತಾ ಇದೆ ಅಷ್ಟೇ.
ಇವತ್ತು ಸೀಮರ್ ಟೊಮಾಟೊ ಮಂಡಿಯಲ್ಲಿ ಟೊಮಾಟೊ ಕ್ವಾಲಿಟಿ ಯಾವ ರೀತಿ ಇದೆ ಸರ್
ಸರ್, ನೋಡ್ತಾ ಇರೋದು ನೀವೇ ಕ್ವಾಲಿಟಿಗಳು ಇದೇ ಕ್ವಾಲಿಟಿ ಬರ್ತಾ ಇರೋದು. ಒಂದು ಒಂದು ಭಾಗ ಹೆಚ್ಚು ಕಡಿಮೆ ಮೂರು ನಾಲ್ಕು ಕೆ ಜಿ ರಿಯಾಕ್ಷನ್ ಹೋಗ್ತಾ ಇದೆ, ಆ ಪ್ರಕಾರ ಹೋಗ್ತಾ ಐತೆ ಅಷ್ಟೇ ಸರ್, ಅದು ಕ್ವಾಲಿಟಿ ಐತೆ, ಅದು ಯಾವುದೋ ಒಂದು ಐವತ್ತು ಲಾಟಲ್ಲಿ ಒಂದು ಇಪ್ಪತ್ತು ಹತ್ತಿಂದ ಐದು ಲಾಟ್ ಕ್ವಾಲಿಟಿ ಬರ್ತಾ ಇದೆ, ಅದು ಸ್ವಲ್ಪ ರೇಟ್ ಜಾಸ್ತಿ ಕೂಗ್ತಾ ಇದೆ ಅಷ್ಟೇ.
ಸರ್, ಇವತ್ತು ಸೊ ಈ ರೀತಿ ಕಾಯಿ ಇದೇ ತರ ಇದ್ರೆ ರೇಟ್ ಆಗ್ಬೋದಾ?
ಆಗ್ಬೋದು ಸರ್, ಮೋಸ್ಟ್ಲಿ ಹೇಳೋಕ್ಕಾಗಲ್ಲ.
Thank you sir ನಿಮ್ಮ ಹೆಸರು ಸರ್
ಸರ್, ನಮ್ಮ ಹೆಸರು ಲೋಕೇಶ್ ಅಂತ.
ಸರ್, ನೀವು ಸೀಮರ್ ಟೊಮಾಟೊ ಮಂಡಿಯಲ್ಲಿ ಪ್ರತಿದಿನ ಟೊಮಾಟೊ ಎಷ್ಟು ಸಾವಿರ ಬಾಕ್ಸ್ ಅಂತ ತಗೊಂತೀರಿ ಸರ್
ಸರ್, ನಾವೊಂದು ನಾನ್ನೂರಿಂದ ಐನೂರು ರೂಪಾಯಿ ತಗೊಂತೀವಿ ಸರ್.
ನೀವು ಟೊಮಾಟೊ ರೇಜ್ ಆಗೋದಕ್ಕೆ ಕಾರಣ ಏನು ಸರ್
ಸರ್, ಏನು ಸರ್, ಮಳೆಯಿಂದ ಕಾ- ಕಾಳು ಕಾಯಿ ಕ್ವಾಲಿಟಿ ಇಲ್ಲ, ಅದರಿಂದ ಇರೋ ಕ್ವಾಲಿಟಿ ರೇಟ್ ಹೋಗ್ತದೆ ಸರ್
ಸರ್, ಒಟ್ಟಾರೆ ಈ ತಿಂಗಳಲ್ಲಿ ಟೊಮಾಟೊ ಏನಾಗ್ಬೋದು ಸರ್?
ಆತ ಸರ್, ಒಂದು ಎಂಟುನೂರು ಸಾವಿರ ಆಗ್ತದೆ.
ಸೊ ಮುಂದಿನ ತಿಂಗಳಲ್ಲಿ ಟೊಮಾಟೊ ಏನಾಗ್ಬೋದು ಸರ್
ಮುಂದಿನ ತಿಂಗಳಲ್ಲಿ ಟೊಮಾಟೊ ಬರಲ್ಲ ಸರ್, ಬರಲ್ಲ, ಕಡಿಮೆ ಇರುತ್ತೆ. ಈ ಬ್ಯಾಚ್ ಆಗೋದು, ಈ ಬ್ಯಾಚ್ ಆದ್ಮೇಲೆ ಟೊಮಾಟೊ ಬರಲ್ಲ, ಕಡಿಮೆ ಆಗ್ತದೆ ರೇಟ್ ಏನಂತ ಹೇಳೋಕೆ ಸರ್, ಅದು ಮುಂದೆ ಬರೋದು.
ರೇಟ್ ಏನಾಗ್ಬೋದು ಅಂತ? ಏನು ಆಗ್ಬೋದು ರೇಟ್? ಎಷ್ಟು ನಿಮ್ಮ ಪ್ರಕಾರ ಎಷ್ಟು ಬರ್ಬೋದು?
ಆ ಏನು ಸಾವಿರ ಸಾವಿರ ಐನೂರು ರೂಪಾಯಿ ಹೋಗ್ಬೋದು ಸರ್.
ಸೊ ಇವತ್ತು ಕೋ- ಕೋಲಾರದಿಂದ ಪಾರ್ಸಲ್ ಯಾವ ಯಾವ ಕಡೆ ಹೋಗ್ತಾ ಇದೆ ಸರ್ ಟೊಮಾಟೊ?
ಸರ್, ಒರಿಸ್ಸಾ ಹೋಗ್ತಾ ಇದೆ, ಆ, ಇದು ಕೇರಳಕ್ಕೆ ಹೋಗ್ತಾ ಇದೆ. ಹ್ಞೂ ಸರ್.
ಒಟ್ಟಾರೆ ಮಳೆ ಜಾಸ್ತಿ ಏನಾದರೂ ಆದಾಗ ಈ ಟೊಮಾಟೊ ಏನಾಗ್ಬೋದು?
ಹಾಂ ಏನು ಕ್ವಾಲಿಟಿ ಇರಲ್ಲ, ಕ್ವಾಲಿಟಿ ಬರಲ್ಲ, ಡ್ಯಾಮೇಜ್ ಬರ್ತದೆ ಸರ್.
ಸೊ ರೇಟ್ ಏನಾಗ್ಬೋದು?
ಹೇಳ್ರಿ, ರೇಟ್ ಜಾಸ್ತಿ ಆಗ್ತದೆ ಸರ್.
ಜಾಸ್ತಿ thank you.
ಜಾಸ್ತಿ ಆಗ್ತದೆ sir. Okay sir.
For traders
F R तुम्हें डेली टमाटर कितना बॉक्स इधर परचेज करते हैं?
इधर कम से कम एक तीन हजार.
आपको सी एम आर टमाटर कोलार में ओके, कितना होगी रेट सर?
हाँ?
रेट कितना होगा?
रेट छः सौ रुपये.
तो ये मंथ में टमाटर कैसा होता है?
ये मैं इतना टमाटर अति बा- नासिक दवार बारिश पड़ रहा है त्योहार टमाटर वायरस थोड़ा आके है, इसमें इतनी क्वालिटी होना है.
इतना टमाटर रेट हुए तो कारण क्या प्रॉब्लम
प्रॉब्लम खरीदी प्रॉब्लम.
सो ये मंथ में कितने रेट होता है?
ये मद में ये मंथ ना एक सात सौ आठ सौ तक जाएगा, नेक्स्ट मंथ हजार हो जाएगा।
हाँ। ನೆಕ್ಸ್ಟ್ ರೇಜ್ ಆಗೋದಕ್ಕೆ ಕಾರಣ ಏನು ಸರ್?
ಕ್ವಾಲಿಟಿ ಟಮಾಟ ಒಳ್ಳೆ ರೇಟ್ ಹೋಗ್ತಾ ಇದೆ, ಕ್ವಾಲಿಟಿ ಕಡಿಮೆ ಐತೆ, ಅದಕ್ಕೋಸ್ಕರ ಕ್ವಾಲಿಟಿ ಸ್ವಲ್ಪ ಮುಂದೆ ಹೋಗುತ್ತೆ
ಸೊ ಒಟ್ಟಾರೆ ಈ ತಿಂಗಳಲ್ಲಿ ಟೊಮಾಟೊ ಏನಾಗ್ಬೋದು?
ಕ್ವಾಲಿಟಿ ಟಮಾಟ ಮುಂದೆ ಹೋಗುತ್ತೆ, ಕ್ವಾಲಿಟಿ ಟಮಾಟ ಮುಂದೆ ಹೋಗುತ್ತೆ.
ಸೊ ಇವತ್ತು ನಾಟಿ ಟೊಮಾಟೊ ಏನು ರೇಟ್ ಐತೆ ಸರ್ ಕೋಲಾರಲ್ಲಿ
ನಾನ್ನೂರು ಎಂಟುನೂರ ಐವತ್ತಾಗ ಹೋಗುತ್ತೆ.
ಸೊ ಮುಂದಿನ ತಿಂಗಳಲ್ಲಿ ರೇಟ್ ಆಗ್ಬೋದಾ?
ಇದೆ ಮುಂದೆ
ಎಷ್ಟಾಗ್ಬೋದು ನಿಮ್ಮ ಪ್ರಕಾರ?
ಕ್ವಾಲಿಟಿ ಟಮಾಟ ಸಾವಿರ ಮೇಲೆ ಹೋಗ್.
ಸರ್, ದಿನಕ್ಕೆ ನೀವು ಎಷ್ಟು ಸಾವಿರ ಟೊಮಾಟೊ ಬಾಕ್ಸ್ ತಗೊಳ್ತೀರಾ?
ಸರ್ ನಾನು ದಿನಕ್ಕೆ ಸೀಸನಲ್ಲಿ ಒಂದು ಹತ್ತು ಸಾವಿರದಿಂದ ತಗೊತೀನಿ ಸರ್
ಸರ್, ಇವತ್ತು ಕೋಲಾರದ ಸಿ ಎಮ್ ಆರ್ ಟೊಮಾಟೊ ಮಂಡಿಯಲ್ಲಿ ನಾಟಿ ಎಷ್ಟು ಐತೆ ಸರ್
ಸರ್, ಇನ್ನೂರೈವತ್ತು ರೂಪಾಯಿಂದ ಸಾವಿರದ ಇಪ್ಪ ಸಾವಿರದ ಇಪ್ಪತ್ತೈದು ರೂಪಾಯಿ ಆಯಿತು ಸರ್ ಒಂದು ಐಟಮು.
ಸರ್, ಟೊಮಾಟೊ ಇಷ್ಟು ಬೇಗ ಇಷ್ಟು ರೇಟ್ ಆಗೋದಕ್ಕೆ ಕಾರಣ ಏನು ಸರ್
ಸರ್, ಬೇರೆ ಕಡೆ ಎಲ್ಲ ಒಂದು ಸ್ವಲ್ಪ ಡಿಮ್ಯಾಂಡ್ ಐತೆ. ಹಾಂ, ಚ ತಮಿಳ್ನಾಡು ಒಂದು ಸ್ವಲ್ಪ ಡಿಮ್ಯಾಂಡ್ ಐತೆ, ಅದ್ರಿಗೆ ಒಂದು ಸ್ವಲ್ಪ ಟೈಟ್ ಐತೆ ಸರ್.
ಸೊ ಈ ತಿಂಗಳಲ್ಲಿ ಟೊಮಾಟೊ ಏನಾಗ್ಬೋದು ಸರ್?
ಎಲ್ಲ ಎಲ್ಲ ಸೀಸನ್ ವ್ಯಾಪಾರ ಅವ್ರು ಎಲ್ಲ ಬಂದಿಲ್ಲ. ಹಾಂ, ಬರಬೇಕು ಇನ್ನು ಆಚೆ ಅವರು ಎಲ್ಲ. ಅವ್ರು ಬಂದರೆ ಇನ್ನು ಸ್ವಲ್ಪ ರೇಟ್ ಆಗಬೇಕು. ಆಚೆಗಡೆ ಒಂದು ಸ್ವಲ್ಪ ಮಳೆ ಬಂದರೆ ಇನ್ನೂ ಒಂದು ಸ್ವಲ್ಪ ರೇಟು ఎక్కు ಆಗಬೇಕು ಸರ್.
ಈಗ ನಾಟಿ ಟೊಮೆಟೊ ಮುನ್ನೂರು ರೂಪಾಯಿಂದ ಸಾವಿರವರೆಗೂ ದಾಟಿದೆ. ಸೊ ಅಂದಾಜು ಮಳೆ ಏನಾದರೂ ಬಿದ್ದರೆ ಏನಾಗ್ಬೋದು ಸರ್ ಟೊಮೆಟೊ ರೇಟ್?
ಹ್ಞೂ, ಆಯ್ತು ಸರ್. ಮಳೆ ಏನಾನ ಆಚೆಗಡೆ ಮಳೆ ಬಂದರೆ ಕೋಲಾರ ಬಂದು ಬರಬೇಕು ಸರ್. ಒಂದು ಸಾವಿರದ ಒಂದು ಸಾವಿರದಿಂದ ಒಂದು ಸಾವಿರದ ಐನೂರು ಆರುನೂರು ರೂಪಾಯಿ ಆಗ್ಬೇಕು ಸರ್. ಮುಂಚೆ ಮುಂಚೆ ವರ್ಷ ಹಿಂಗೆ ಇತ್ತು, ಈ ವರ್ಷ ಹಿಂಗೆ ಗೊತ್ತಾಗ್ತೈತೆ, ಹಿಂಗೆ ಮಾಡಬೇಕು. ನಾಳೆ ತಿಂಗಳಲ್ಲಿ ರೈಸ್ ಆಗಲೇಬೇಕು ಸರ್, ನಾಳೆ ತಿಂಗಳಲ್ಲಿ ರೈಸ್ ಆಗುತ್ತೆ ಸರ್. ಅದೈತೆ ನಮ್ಮದೇ ಮೂರು ನಾಲ್ಕು ಆರ್ಡ್ರ್ ಐತೆ. ಅದು ನಾನು ಪಿಕಪ್ ಮಾಡ್ತಾ ಇದ್ದೀನಿ, ಅವರು ಆಚೆ ಅವರು ಫೋನ್ ಮಾಡ್ತಾ ಇದ್ದಾರೆ. ಇಲ್ಲಿ ಸರ್ಕ್ ಒಂದು ಸೆಟ್ ಆಗ್ತಾ ಇಲ್ಲ, ಒಂದು ಸ್ವಲ್ಪ ಸರಿಯಾಗಿ ಬರ್ತಾ ಇಲ್ಲ. ಹಾಂ ಹಾಂ ಅದ್ರಿಗೆ ಸೀಸನ್ ಆರನೇ ತಿಂಗಳಿಗೆ ಸೀಸನ್ ಸ್ಟಾರ್ಟ್ ಆಗುತ್ತೆ ಸರ್.
ಒಟ್ಟಾರೆ ಸೀಸನ್ ಸೀಸನ್ ಸ್ಟಾರ್ಟ್ ಆಗೋದು ಯಾವಾಗ ಸರ್?
ಸರ್ಕೆ ಬರ್ತಾ ಇಲ್ಲ, ಅದು ಯಾವುದೋ ವೈರಸ್ ಅಂತೆ. ಅದು ವೈರಸ್ ಬಂದ್ಬಿಟ್ರೆ ಪಾಪ ರೈತರಿಗೆ ಆ, ಜಾಸ್ತಿ ನೂ ಇನ್ನೂರು ಬಾಕ್ಸ್ಗೆ ಐವತ್ತು ಬಾಕ್ಸ್ ಸಿಗ್ತೈತೆ ಸರ್ ರೈತರಿಗೆ. ಪಾಪ ರೈತರು ಎಲ್ಲೇ ಕಷ್ಟ ಇಲ್ಲಿ ಇದ್ದಾರೆ ರೈತರವರು. ಹೆಂಗೈತೆ ಸರ್?
ಒಟ್ಟಾರೆ ರೇಸ್ ಆಗ್ಬೋದು.
ಆಗಬೇಕು ಸರ್ ಆಗಬೇಕು.
ವೀಕ್ಷಕರೇ, ಇಷ್ಟೊತ್ತು ಕೂಡ ನಮ್ಮ ಜೊತೆ ಟೊಮಾಟೊ ದಲ್ಲಾಳಿಗಳು ಜನವರಿ ಟೊಮಾಟೊದ ಬಗ್ಗೆ ಒಂದಷ್ಟು ಮಾಹಿತಿಯನ್ನ ಕೂಡ ಕೊಟ್ಟರು. ಎಲ್ರಿಗೂ ಕೂಡ ಇಷ್ಟೊತ್ತು ನಮ್ಮ ಜೊತೆಯಲ್ಲಿ ಚರ್ಚೆ ಮಾಡಿ ಸಮಯವನ್ನ ಕೊಟ್ಟು ರೈತರಿಗೋಸ್ಕರ ಒಂದು ಮಾಹಿತಿಯನ್ನು ಕೊಟ್ಟಂತ ಎಲ್ಲಾ ದಲ್ಲಾಳಿಗಳಿಗೆ ಧನ್ಯವಾದಗಳು. ವೀಕ್ಷಕರೇ, ಇನ್ನು ಮುಂದೆ ಪ್ರತಿದಿನ ಕೂಡ ಟೊಮಾಟೊ ಏರಿಕೆ ಆಗಿರ್ಬೋದು ಅಥವಾ ದಲ್ಲಾಳಿಗಳಿಂದ ಒಂದು ಮಾಹಿತಿ ಆಗಿರ್ಬೋದು ಅಥವಾ ಸಿ ಎಂ ಆರ್ ಟೊಮಾಟೊ ಮಂಡಿಯಲ್ಲಿ ನಡೀತಕ್ಕಂಥ ಒಂದು ಪ್ರತಿದಿನ ಮಾರ್ಕೆಟ್ ಏನಿದೆ, ಇಂತಹ ಸುದ್ದಿಗಳು, ಇಂತಹ ವಿಡಿಯೋಗಳು ಪ್ರತಿದಿನ ಕೂಡ Nimma Dhwani channel ಅಲ್ಲಿ ತಪ್ಪದೆ ನೋಡಿ. Nimma dhwani channel ಅನ್ನ subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.